ಮಾನವರ ಮೇಲೆ ದಾಳಿ ನಡೆಸುತ್ತಿದ್ದ, ಕೃಷಿಗೆ ಹಾನಿ ಮಾಡುತ್ತಿದ್ದ ಮಕ್ನ ಕಾಡಾನೆಯನ್ನ ಸೆರೆ ಹಿಡಿಯುವಲ್ಲಿ ಅರಣ್ಯ ಇಲಾಖೆ ಯಶಸ್ವಿಯಾಗಿದೆ. ಜಿಲ್ಲೆಯ ಸಕಲೇಶಪುರ ಮತ್ತು ಬೇಲೂರು ತಾಲೂಕುಗಳಲ್ಲಿ ಕಾಡಾನೆಗಳ ಜನತೆ ಉಪಟಳ ನೀಡುತ್ತಿದ್ದ 3 ಪುಂಡಾನೆಗಳನ್ನು ಸೆರೆ ಹಿಡಿದು ಸ್ಥಳಾಂತರಿಸಲಾಗಿದೆ. ಕಳೆದ ಒಂದು ತಿಂಗಳಲ್ಲಿ ಕಾಡಾನೆ ದಾಳಿಯಿಂದ 4 ಮೃತಪಟ್ಟ ಹಿನ್ನೆಲೆಯಲ್ಲಿ ಸರ್ಕಾರ ಈ ಕಾರ್ಯಾಚರಣೆಗೆ ಅನುಮತಿ ನೀಡಿತ್ತು. ಕಾರ್ಯಾಚರಣೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಲು ಅರಣ್ಯ ಇಲಾಖೆ ವಿಶೇಷ ಕಾರ್ಯಪಡೆ ಸಿಬ್ಬಂದಿ, 200ಕ್ಕೂ ಹೆಚ್ಚು ಅರಣ್ಯ ಸಿಬ್ಬಂದಿ, 7 ಸಾಕಾನೆಗಳು ಹಾಗೂ ವನ್ಯಜೀವಿ ತಜ್ಞರು ಪಾಲ್ಗೊಂಡಿದ್ದರು. ಸೆರೆಗೊಂಡ ಆನೆಗಳನ್ನ ಒಂದನ್ನ ಚಾಮರಾಜನಗರದ ಮಲೆಮಹದೇಶ್ವರ ಅರಣ್ಯಕ್ಕೆ ಮತ್ತು ಉಳಿದ 2 ಕಾಡಾನೆಗಳನ್ನ ಸಕ್ಕರೆಬೈಲು ಆನೆ ಶಿಬಿರಕ್ಕೆ ಸ್ಥಳಾಂತರಿಸಲಾಗಿದೆ. ಕಳೆದ ಭಾನುವಾರ ಬೇಲೂರು ತಾಲೂಕಿನ ಕಾನನಹಳ್ಳಿಯಿಂದ 3 ಪುಂಡಾನೆಗಳನ್ನು ಸೆರೆ ಹಿಡಿಯುವ ಕಾರ್ಯಾಚರಣೆ ಆರಂಭಿಸಲಾಯಿತು. ಮೊದಲನೇ ದಿನದಲ್ಲಿ ಒಂದು ಪುಂಡಾನೆಯನ್ನು ಸೆರೆ ಹಿಡಿದು ಸ್ಥಳಾಂತರಿಸಲಾಯಿತು. ಬಳಿಕ ಮಂಗಳವಾರದಿಂದ ವಿಕ್ರಾಂತ್ ಕಾಡಾನೆಯನ್ನು ಸೆರೆ ಹಿಡಿಯಲು 3 ದಿನಗಳ ನಿರಂತರ ಕಾರ್ಯಾಚರಣೆ ನಡೆಯಿತು. ಈ ವೇಳೆ ವಾಟಿಹಳ್ಳಿಯಲ್ಲಿ ಚುಚ್ಚುಮದ್ದು ನೀಡಿ ಆನೆಯನ್ನ ನಿಯಂತ್ರಿಸಲಾಯಿತು. ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ ಸಾಕಾನೆಗಳು ಬಸವಳಿದಿದ್ದರಿಂದ ಕಾರ್ಯಾಚರಣೆಗೆ 2 ದಿನಗಳ ವಿಶ್ರಾಂತಿ ನೀಡಲಾಗಿತ್ತು. ಇಂದು ಮುಂಜಾನೆ ಜನ, ಜಾನುವಾರು ಮತ್ತು ವಾಹನಗಳ ಮೇಲೆ ದಾಳಿ ಮಾಡುತ್ತಿದ್ದ ಮಕ್ನ ಕಾಡಾನೆಯನ್ನ ಸೆರೆ ಹಿಡಿಯಲು ಇಟಿಎಫ್ ತಂಡ ಕಾರ್ಯಾರಂಭ ಮಾಡಿತ್ತು. ತಾಲೂಕಿನ ಹೆಬ್ಬನಹಳ್ಳಿ ಬಳಿ ಆನೆ ಪತ್ತೆಯಾಗಿದ್ದು, ಬೆಳಿಗ್ಗೆ 11:20ಕ್ಕೆ ಡಾಕ್ಟರ್ ರಮೇಶ್ ಮತ್ತು ಡಾಕ್ಟರ್ ಅಕ್ರಮ್ ಅವರು ಚುಚ್ಚುಮದ್ದು ನೀಡಿ ನಿಯಂತ್ರಿಸಿದರು. ಬಳಿಕ ಕುಮ್ಕಿ ಆನೆಗಳ ನೆರವಿನಿಂದ ಹಗ್ಗ ಕಟ್ಟಲು ಹರಸಾಹಸ ಪಡಬೇಕಾಯಿತು. 3 ಗಂಟೆಗಳ ಶ್ರಮದ ಬಳಿಕ ಕಾಡಾನೆಯನ್ನ ಲಾರಿಗೆ ಹತ್ತಿಸಿ ಸಕ್ಕರೆ ಬಯಲು ಆನೆ ಶಿಬಿರಕ್ಕೆ ಸ್ಥಳಾಂತರಿಸಲಾಯಿತು. ಪುಂಡಾನೆಯನ್ನು ಸೆರೆ ಹಿಡಿಯುವ ಕಾರ್ಯಾಚರಣೆಯನ್ನ ನೋಡುವುದಕ್ಕೆ ನೂರಾರು ಜನರು ನೆರೆದಿದ್ರು. ಜನರನ್ನು ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಟ್ಟರು. ಈ ವೇಳೆ ಮಹಿಳೆಯೊಬ್ಬರು ಬಿದ್ದು ಕೈ ಮುರಿದುಕೊಂಡ ಘಟನೆಯೂ ನಡೆಯಿತು. ಕಳೆದ 8 ದಿನಗಳ ಕಾರ್ಯಾಚರಣೆಯಲ್ಲಿ ಡಿಎಫ್ಒ ಸೌರಭ್ ಕುಮಾರ್, ಸಿಸಿಎಫ್ ಏಡುಕುಂಡಲ, ಅರಣ್ಯ ಇಲಾಖೆ ಸಿಬ್ಬಂದಿ ಹಾಗೂ ಇಟಿಎಫ್ ತಂಡದವರು ಭಾಗವಹಿಸಿದ್ರು. 3 ಪುಂಡಾನೆಗಳ ಸೆರೆಯಿಂದ ಸಮಸ್ಯೆ ತಾತ್ಕಾಲಿಕವಾಗಿ ಕೊನೆಗೊಂಡಿದ್ದರೂ ಕಾಡಾನೆ ದಾಳಿಗೆ ಶಾಶ್ವತ ಪರಿಹಾರ ಕಲ್ಪಿಸುವ ಬಗ್ಗೆ ಸರ್ಕಾರ ಗಮನ ಹರಿಸಬೇಕಿದೆ ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.
ನಮ್ಮ ಭಾಗದಲ್ಲಿ ಇರಲಿಲ್ಲ ಅದು, ಅದು ಬೇಲೂರು ಭಾಗದಲ್ಲೇ ಇತ್ತು. ನಿನ್ನೆ ಮೊನ್ನೆ ಇಲ್ಲಿ ಬಂದಿರೋದು. ಇಲ್ಲಿವರೆಗಿಲ್ಲ. ಮೊದಲೆಲ್ಲ ಇತ್ತು, ಭಾರಿ ಕಾಟ ಕೊಟ್ಟು ಅವೆಲ್ಲ ಹಿಡಿದ್ರು ಕೆಲವೆಲ್ಲ. ಈಗೆಲ್ಲ ಹೆಚ್ಚಿಗೆ ಉದಯವರ, ಕೆಸ್ಕೂಲಿ, ಬೇಲೂರು, ಅಲ್ಲೇ ಉಪದ್ರ ಜಾಸ್ತಿ ಆಗಿದೆ. ಇದನ್ನು ಹಿಡಿದು ಸ್ಥಳಾಂತರ ಮಾಡೋಕ್ಕಿಂತ ಬ್ಯಾರಿಕೇಡ್ ಹಾಕಿಬಿಟ್ಟು ಒಂದು ಕಡೆ ಬಿಟ್ಟು ಅದನ್ನು ಅದಕ್ಕೆ ಬೇಕಾದ ಮೇವುಗಳನ್ನು ಹಾಕಿ ಸಾಕಬೇಕು. ಜೊತೆಗೇನಾಗಿದೆ, ಎಲ್ಲ ಫಾರೆಸ್ಟಲ್ಲೂ ಕೂಡ ಅಕೇಶಿ ಗಿಡ ಹಾಕಿ, ಅಕೇಶಿ ಮರಗಳನ್ನು ಹಾಕಿ, ಬಿದಿರಿಲ್ಲ, ಬ್ಯಾಂಬೋ ಇಲ್ಲ, ತಿನ್ನೋ ಅಂತ ಹಣ್ಣುಗಳಿಲ್ಲ, ಅವು ಎಲ್ಲಿಗೆ ಹೋಗ್ತವೆ? ಆಮೇಲೆ ಯತ್ನಾಳ ಪ್ರಾಜೆಕ್ಟ್ ಬಂದಮೇಲೆ ಅಲ್ಲೆಲ್ಲ ದಾರಿಯೆಲ್ಲ ಅದ್ರ ದಾರಿಯೆಲ್ಲ ಹೋಗಿ ಎಲ್ಲ ಬಂದು ಈ ಕಾಫಿ ತೋಟಕ್ಕೆ ಬಂದು ಎಲ್ಲ ಬರಂಗಾಯಿತು. ಈಗ ಇದನ್ನು ಈಗ ಕಾಡು ನಾಮ ಮಾಡಿ ಕರೆಕ್ಟಾಗಿ ಮಾಡಬೇಕು. ಎಲ್ಲ ಇದ್ರ ಹತ್ರ ಹೆಮ್ಮಿಗೆ ಹತ್ರ ಮಾಡ್ತಿದ್ದಾರೆ, ಅದು ಎಷ್ಟು ಸರಿಯಾಗಿ ಏನೋ ಗೊತ್ತಿಲ್ಲ ಅದು.
ಮಕ್ಕಳ ಇದೇನು ಬೇಲೂರು ಭಾಗದಲ್ಲಿ ಜಾಸ್ತಿ ದಾಳಿ ಮಾಡ್ತಿದ್ದ?
ಹಾಂ, ಜಾಸ್ತಿ ಇದು. ಇದು ಅಂದರೆ ಜಾಸ್ತಿ ಅಂದರೆ ಬೈಕೆಲ್ಲ ಅಟ್ಯಾಕ್ ಮಾಡೋದು, ದನಗಳೆಲ್ಲ ಲೂಟಿ ಮಾಡೋದು, ಮನೆ ಕಿಟಕಿ ಎಲ್ಲ ತೆಗೆದು ಅಕ್ಕಿ ಎಲ್ಲ ಆ ಥರ ಆನೆ ಇದು.
ಈ ಮೂರು ಆನೆ ಹಿಡಿದಿದ್ದಾರೆ ಸರ್, ಇನ್ನೂ ಆನೆಗಳು ಹಿಡಿಬೇಕು ಅಂತೀರ ಯಾವ ರೀತಿ ಕ್ರಮ ವಹಿಸ್ಬೇಕು?
ಹಿಡಿದು ಹಿಡಿದು ಎಲ್ಲ ತೊಗೊಬಿಟ್ರು. ಮತ್ತು ಈಗ ನೆನ್ನೆ ಮೊದಲು ಹಿಡಿದು ರೈಡಿಗೆ ವಾಪಸ್ ಬಂದ್ಬಿಟ್ವಲ್ಲ, ಹಿಡಿದು ಏನು ಪ್ರಯೋಜನ? ಅದಕ್ಕೆ ಅದು ಒಂದು ಜಾಗ ಮಾಡಿ ಅದಕ್ಕೆ ಈಗ ನೋಡಿ ನಮ್ಮ ಇದರಲ್ಲಿ ಎಲ್ಲಿ ನಿಮ್ಮ ಹೆತ್ತೂರು ಬಿಸಿಲೆ ಭಾಗದಲ್ಲಿ ಜಾಗ ಕೊಡ್ತೀವಿ ಅಂತ ಇದ್ದಾರೆ ಯಾರು ರೈತರುಗಳು. ಅಲ್ಲಿ ಅದು ಆ ಜಾಗ ತೊಗೊಂಡು ಅವ್ರಿಗೇನೋ ಪರಿಹಾರ ಕೊಟ್ಟರು ಅಲ್ಲೇನು ದೊಡ್ಡದಾಗಿ ಮಾಡಿ ಅಲ್ಲಿ ಬಿಡ್ಬೋದು, ಬಿಟ್ಟು ಮಾಡ್ಬೋದು. ಸುಮ್ಮನೆ ಕಾರ್ಯಾಚರಣೆ ಮಾಡೋದು.
ಅದೇ ತಮ್ಮೆಲ್ಲರಿಗೂ ಗೊತ್ತಿದೆ ಅವರೇ, ಸಕಲೇಶ್ಪುರ ಮತ್ತು ನಮ್ಮ ಬೇಲೂರು ತಾಲೂಕದಲ್ಲಿ ಸಾಕಷ್ಟು ಒಂದು 6, 7, 8 ತಿಂಗಳದಿಂದ ಕಾಡಾನೆಗಳ ತೊಂದರೆ ಇತ್ತು. ಮತ್ತು ಕೆಲದ ಒಂದೂವರೆ ತಿಂಗಳದಿಂದ ಸಾಕಷ್ಟು ಪ್ರಾಣ ಹಾನಿಯೂ ಆಗಿದೆ. ಈ ನಿಟ್ಟಿನಲ್ಲಿ ನಮಗೂ 3 ಆನೆಗಳು ಕ್ಯಾಪ್ಚರ್ ಮಾಡಲಿಕ್ಕೆ ಯಾವುದ್ಯಾವುದು ಆನೆಗಳು ಈ ಪ್ರಾಣಹಾನಿ ಮಾಡ್ತಾ ಇದ್ದುದಕ್ಕೂ ಮತ್ತು ಪ್ರಾಪರ್ಟೀಸು, ಜನರ ಆವಾಸನ ಮಾಡಲಿಕ್ಕೆ ಎಲ್ಲ ಬಂದಿದೆ. ಆದ್ದರಿಂದ ನಾವು ಈ ಆನೆಗಳನ್ನೇ ಹಿಡೀಲಿಕ್ಕೆ ಇವತ್ತು ಸಂಡೇ ಆಗಿದ್ದು ನಮ್ಮ ಸೌರಭ್ ಕುಮಾರ್ ಅವರ ಟೀಮು ನಿನ್ನೆ 28 48 ಅವರ್ಸ್ದಿಂದ ಕಷ್ಟಪಟ್ಟು ಫೀಲ್ಡ್ನಲ್ಲಿದ್ದು ಈ ಆನೆನೂ ಕ್ಯಾಪ್ಚರ್ ಮಾಡಲಿಕ್ಕೆ ಎಲ್ಲ ಇದು ಹೊಡೆದಿದ್ರು. ಎಲ್ಲ elephant task force, territorial staff ಎಲ್ಲ ಸ್ಟಾಫ್ ಸೇರಿಕೊಂಡು ತಮ್ಮೆಲ್ಲರಿಗೆ ಗೊತ್ತಿದ ಹಾಗೆ.